ಟ್ಯಾಕ್ಸ್ ಕಟ್ತೀರಲ್ಲ, ಇದು ಯಾಕೆ ಕ್ಲೀನ್ ಮಾಡೋದಿಲ್ಲ?
ಮಕ್ಕಳು ಸ್ಕೂಲ್ಗೆ ಹೋಗಕ್ಕಾಗಲ್ಲ ಸರ್ ಮಾರ್ನಿಂಗ್ ಬೆಳಗ್ಗೆ ಶಾಲೆಗೆ ಹೋಗಕ್ಕಾಗಲ್ಲ ಮಕ್ಕಳು.
ಮಾರ್ಕೆಟ್ ಯಾಕೆ ಕ್ಲೀನ್ ಮಾಡಲ್ಲ ಹೇಳಿ? ಮಾರ್ಕೆಟ್ ಕ್ಲೀನ್ ಮಾಡಲ್ಲ, ರೋಡ್ ಉದ್ದಕ್ಕೂ ಕ್ಲೀನ್ ಮಾಡಲ್ಲ.
ಎಲ್ಲ ಲಾಕ್ ಹಾಕಿ ಹೋಗ್ತಾರೆ. ಸ್ಕೂಲ್ಗೆ ಹೋಗಕ್ಕಲ್ಲ ಸರ್ ಬೆಳಗ್ಗೆ ಹೊತ್ತು ಮಕ್ಕಳು ಟೈಮಿಂಗ್ಸ್ ಅಲ್ಲಿ ಎರಡು ಅವರ್ ಮೂರ್ ಅವರ್ ಟ್ರಾಫಿಕ್ ಆಗ್ತದೆ ಈ ರೋಡ್ ಜಾಮ್ ಮಾಡಿ.
ನಾವು ಅದನ್ನೇ ಮನವಿ ಮಾಡ್ತಿರೋದು.
ಸೆಕ್ಯೂರಿಟಿ ನಿಯೋಜನೆ ಮಾಡಲ್ಲ ಸರ್ ಅವರು.
That is what ನಾನು ಅದನ್ನೇ ಈಗ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ಇದು ಪಂಚಾಯತಿಯವ್ರಿಗೂ ಮನವಿ ಮಾಡ್ತೀನಿ. ನಮ್ಮ ಮಾರ್ಕೆಟ್ ಏನಿದೆ ಶುಚಿ ಕ್ಲೀನ್ ಆಗಿರ್ಬೇಕು, ಸಿ ಸಿ ಕ್ಯಾಮ್ರಾಗಳು ಹಾಕ್ಬೇಕು. ಇಲ್ಲಿ ಗಲಾಟೆ ಆಗ್ತದೆ, ಇನ್ನೊಂದು ಕ್ರೈಮ್ ಆಗ್ತದೆ, ಯಾರೋ ದುಡ್ಡು ಕಿತ್ಕೊಂಡು ಹೋಗ್ತಾರೆ. ನಮ್ಮ ಮೊನ್ನೆ ಹೋದ ವಾರದಲ್ಲಿ ಒಂದು ಕಳ್ತನ ಆಯ್ತದೆ ಅಂತ ನಾಟಕ ಮಾಡಿ ಹಗ್ಗ ಕಟ್ಕೊಂಡು, ಅವನೇ ಹಗ್ಗ ಕಟ್ಕೊಂಡು ಮೂವತ್ತು ಸಾವಿರ ದುಡ್ಡು ಕಿತ್ಕೊಂಡು ಹೋಗೋರೆ ಅಂತ ನಾಟಕ ಮಾಡಿ ಅದು ನಮ್ಮಲ್ಲಿ ಇದಾಗಿದೆ.
ಹಾ ಹೌದು ಹೌದು, ಅದ್ ನೀವು ಪರಿಶೀಲನೆ ಮಾಡಿ ಮಾಡಿದೆ.
ಸೊ ನಾವು ಪರಿಶೀಲನೆ ಮಾಡ್ಬೇಕು. ಇಲ್ಲೊಂದು ಎದುರುಗಡೆನೆ ಒಂದು ಮರ್ಡರ್ ಆಗುತ್ತೆ, ಮಾರ್ಕೆಟ್ ಎದುರುಗಡೆ ಲಾರಿ ಬರುತ್ತೆ, ಒಂದ್ ಹೆಣ್ಮಗಳು ಬಂದು ಕರ್ಕೊಂಡು ಹೋಗ್ತಾಳೆ, ಮರ್ಡರ್ ಮಾಡ್ತಾರೆ ಪಕ್ಕದಲ್ಲಿ ಕರ್ಕೊಂಡೋಗಿ.
ಹೌದು,
ಇದೆಲ್ಲ ಸಿ ಸಿ ಕ್ಯಾಮ್ರಾ ಫುಟೇಜ್ಗಳಿಲ್ಲ ನಮ್ಮ ಹತ್ರ.
ಹೇಗ್ ಸರ್ ಅದ್ರ ಈ ಥರ
ಇವ್ರೊಂದು ಸಿ ಸಿ ಕ್ಯಾಮ್ರಾನು ಹಾಕಲ್ವಂತೆ ಸರ್ ಇವರು.
ನಾನು ಅದಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ, concern concern A P M C ಅಧಿಕಾರಿಗಳಿಗೆ ನಾನು ಲೆಟರು ಬರ್ದಿದ್ದೀನಿ, ಕನ್ಸರ್ನ್ ಅವ್ರಿಗೆ ದೊರೆಸ್ವಾಮಿ ಅವ್ರಿಗೆ ಬರ್ಲಿಕ್ಕೆ ಹೇಳ್ತಾ ಇದ್ದೀನಿ.
ಅವೈಜ್ಞಾನಿಕ ಇಲ್ಲಿ ಮಾಡ್ತಿರೋ ಕೆಲಸ ಇಲ್ಲಿ. ಹಾ ಸರ್.
ನಾವು ಮನವಿ ಮಾಡ್ತೀನಿ, ನೀವು ಮುಷ್ಕರನ್ನ ಕೈ ಬಿಡಿ, ಅದು ಏನಿದೆ ಅವರು ರೈತರಿಗೆ ಅನುಕೂಲ ಮಾಡಿಕೊಡಿ ಅಂತ ನಾನು ಅಧ್ಯಕ್ಷರಿಗೆ ಮತ್ತೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಕನ್ಸರ್ನ್ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸರ್, ನಾವು ರೈತರಿಗೆ ನಿಮ್ ರೈತರಿಗೆ ನಾವು ತೊಂದರೆ ಇಲ್ಲ ಸರ್ ನಮ್ದು.
ಹಾಂ.